ಅವರ ಬೆಂಬಲಕ್ಕೆ ಎಷ್ಟು ಮಟ್ಟಿಗೆ ಸರ್ಕಾರಗಳು ಕೆಲಸ ಮಾಡುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಏನೇ ಗ್ಯಾರಂಟಿ ಯೋಜನೆಗಳು ಬಂದ್ರೂ ಕೂಡ ಇನ್ನೂ ತನಕ ರೈತರಿಗೆ ಪರಿಹಾರ ಮಾತ್ರ ಸಿಗ್ತಾ ಇಲ್ಲ ಅಂತೆ. ರೈತರ ಆತ್ಮಹತ್ಯೆ ಪ್ರಕರಣಗಳು ರಾಜ್ಯದಲ್ಲಿ ನಿಲ್ತಾ ಇಲ್ಲ, ಸಂಖ್ಯೆ ಕೊಂಚ ಇಳಿಕೆ ಆಗಿದೆ ಅಷ್ಟೇ ಬಿಟ್ರೆ ಆತ್ಮಹತ್ಯೆ ಸಂಪೂರ್ಣವಾಗಿ ನಿಲ್ಲಿಸುವ ಪ್ರಯತ್ನಗಳಾಗ್ಲಿಲ್ಲ. ರಾಜ್ಯದಲ್ಲಿ ಮೂರು ವರ್ಷಗಳಲ್ಲಿ ಆತ್ಮಹತ್ಯೆಯ ಸಂಖ್ಯೆ ಸ್ವಲ್ಪ ಮಟ್ಟಿಗೆ ಇಳಿಕೆ ಆಗಿದೆ ಬಿಟ್ರೆ ಈ ಗ್ಯಾರಂಟಿ ಯೋಜನೆಗಳೇ ಇದೆಲ್ಲದಕ್ಕೂ ಕೂಡ ಕಾರಣ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರಂತೆ. ಯಾಕೆ ಗ್ಯಾರಂಟಿ ಯೋಜನೆಗಳು ಕಾರಣ ಆಗುತ್ತೆ, ಅಧಿಕಾರಿಗಳು ಯಾಕೆ ಇದನ್ನ ಪ್ರಸ್ತಾಪ ಮಾಡ್ತಿದ್ದಾರೆ ಅಂದ್ರೆ, ಅದೇ ಪಂಚ ಗ್ಯಾರಂಟಿಗಳನ್ನ ನೀವು ಜನರಿಗೆ ತಲುಪಿಸ್ಬೇಕು ಅಂದ್ರೆ ಸರ್ಕಾರದ ಬೊಕ್ಕಸ ಖಾಲಿ ಆಗ್ತಾ ಇದೆ, ಸರ್ಕಾರಕ್ಕೆ ಹೊರೆ ಆಗ್ತಾ ಇದೆ, ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ, ಅದರಲ್ಲಿ ಪ್ರಮುಖವಾಗಿ ರೈತರಿಗೆ ಸಿಗಬೇಕಾದಂತಹ ಪರಿಹಾರ ಕೂಡ ಸಿಗ್ತಾ ಇಲ್ಲ. ಸೊ ಈ ಪರಿಹಾರ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಮತ್ತೊಮ್ಮೆ ಜೀವನ ಕಟ್ಕೊಳ್ಳೋದಕ್ಕೆ ರೈತರು ಒದ್ದಾಡ್ಬೇಕಾಗತ್ತೆ. ಬಹುತೇಕ ಸಲ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಅಂತ ರೈತರ ಹೋರಾಟಗಳಾಗುತ್ತೆ. ಬೆಂಬಲ ಬೆಲೆ ಸಿಕ್ಕದೆ ನಾವು ಬೆಳೆದಿರುವಂತಹ ಬೆಳೆ ಎಲ್ಲ ನೆಲಕಚ್ಚಿ ಹೋಗ್ತಾ ಇದೆ, ಸೂಕ್ತ ಪರಿಹಾರ ಸಿಗ್ತಾ ಇಲ್ಲ, ಸೂಕ್ತ ಬೆಲೆ ಸಿಗ್ತಾ ಇಲ್ಲ. ಹೀಗಾದ್ರೆ ಕೃಷಿ ಜೀವನ ನಡ್ಕೊಂಡು